ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಮೊಟ್ಟ ಮೊದಲನೇದಾಗಿ ಈ ಥರದ ಒಂದು ಗ್ರಾಮೀಣ ಪರಿಸರದಲ್ಲಿ ಈ ಮಾನಸಿಕ ಆರೋಗ್ಯದ ಬಗ್ಗೆ, ಮಾನಸಿಕ ಆರೋಗ್ಯ ಇದರಿಂದಾಗಿ ಮಾನಸಿಕ ಆರೋಗ್ಯ ದೈಹಿಕ ಆರೋಗ್ಯದಷ್ಟೇ ಮುಖ್ಯ ಅನ್ನುವುದನ್ನು ತಿಳಿದುಕೊಂಡು ಅದನ್ನು ಸಮಾಜಕ್ಕೆ ತಿಳಿಸಿಕೊಡುವ ಈ ಒಂದು ಕಾರ್ಯಕ್ರಮ ಏನಿದೆ, ಹಾಗೆ ಈ ಜಯರತ್ನ ಆಪ್ತ ಸಮಾಲೋಚನಾ ಕೇಂದ್ರ ಇದರ ಉದ್ಘಾಟನೆಯನ್ನ ಮಾಡಲಿಕ್ಕೆ ನನಗೆ ಬಹಳ ಖುಷಿ ಆಗ್ತದೆ. ಮನೋವೈದ್ಯನಾಗಿ ನಾನು ಕಂಡುಕೊಂಡಿರುವುದೇನೆಂದ್ರೆ, ಬೇರೆ ಕಾಯಿಲೆಗಳಿಗಿಂತ ಈ ಮಾನಸಿಕ ಕಾಯಿಲೆ ಇರುವವರು ಚೇತರಿಕೆಗೊಳ್ಳುವುದು, ಕಳಂಕವಿಲ್ಲದೆ ಬದುಕುವುದು ಸಮಾಜದಲ್ಲಿ ಬಹಳ ಕಷ್ಟ. ನಾವು ಎಷ್ಟೇ ಹೇಳಿದ್ರು ಕೂಡ ಸಮಾಜ ಹೆಚ್ಚಾಗಿ ಈ ಇಂಗ್ಲಿಷ್ನಲ್ಲಿ ಲಿಪ್ ಸಿಂಪತಿ ಅಂತ ಹೇಳ್ತೇವೆ, ಅಥವಾ ಕ್ರಾಕೊಡೈಲ್ ಟಿಯರ್ಸ್, ಮೊಸಳೆ ಕಣ್ಣೀರು ಅಂತ, ಇದನ್ನು ಮಾತ್ರ ಕೊಡುತ್ತೆ. ಮಾನಸಿಕ ಸಮಸ್ಯೆ ಇರುವವರು ಸಮಾಜದಲ್ಲಿ ಬೇರೆ ಕಾಯಿಲೆಗಳ ಹಾಗೆ ಅವರಿಗೆ ಬದುಕಲಿಕ್ಕೆ ಸಮಾಜವೇ ಬಿಡುವುದಿಲ್ಲ. ಇದು ನಾನು ಕಂಡುಕೊಂಡಂತಹ ಸತ್ಯ. ಸೊ ಅಲ್ಲಲ್ಲಿ ಅದನ್ನ ಹೋಗಲಾಡಿಸ್ಲಿಕ್ಕೆ ಹಾನೆಸ್ಟ್ ಪ್ರಯತ್ನಗಳು ನಡೆಯುತ್ತೆ. ಬಹುಶಃ ಅದನ್ನ ನಾನು ಈ ತರದ ಒಂದು ಪ್ರಯತ್ನವನ್ನ ಮಾಡ್ತಾ ಇರುವುದನ್ನ ಮಿತ್ರ ಗಿರೀಶ್ ಮತ್ತು ದಿನೇಶ್ ಹೆಗಡೆ ಅವರ ಕೆಲವು ಕಾರ್ಯಕ್ರಮಗಳಲ್ಲಿ ನೋಡಿದ್ದೇನೆ.
ಹಳ್ಳಿ ಪ್ರದೇಶದಲ್ಲಿ ಒಂದು ಆಪ್ತ ಸಮಾಲೋಚನಾ ಕೇಂದ್ರವನ್ನ ಉದ್ಘಾಟನೆ ಮಾಡಿಸಿ ಆ ಮುಖಾಂತರ ಈ ಭಾಗದ ಜನರಿಗೆ ಮಾನಸಿಕ ಆರೋಗ್ಯದ ಬಗ್ಗೆ ಅರಿವು ಜೊತೆಗೆ ಚಿಕಿತ್ಸೆಯನ್ನು ಕೊಡುವಂತ ಒಂದು ಮಹೋನ್ನತ ಕಾರ್ಯವನ್ನ molahalli dinesh hegde ಅವರು ಇವತ್ತು ಹಮ್ಮಿಕೊಂಡಿದ್ದಾರೆ.
ಇದು ಇವತ್ತಿನ ಕಾಲ ಪರಿಸ್ಥಿತಿ, ಕಾಲಘಟ್ಟದ ಒಂದು ಅತ್ಯಗತ್ಯ ವಿಷಯ ಕೂಡ ಹೌದು. ಯಾಕಂತ ಹೇಳಿದ್ರೆ, ಏನೋ ಒಂದು 10, 20, 25 ವರ್ಷಗಳ ಹಿಂದೆ ಮಾನಸಿಕ ಕಾಯಿಲೆಯ ಒಂದು ಲೆಕ್ಕಾಚಾರ ಹಾಕೊಂಡ್ರೆ ಅದಕ್ಕಿಂತ ಆಲ್ಮೋಸ್ಟ್ ದುಪ್ಪಟ್ಟಾಗಿರ್ಬೋದು ಅನ್ಸ್ತದೆ ನನಗೀಗ. ಇದಕ್ಕೆ ಹಲವಾರು ಕಾರಣಗಳಿದೆ. ಏನಂತ ಹೇಳಿದ್ರೆ, ಮೊದಲನೇದಾಗಿ ಮನೆಯಲ್ಲಿರುವಂತಹ ಸ್ಟ್ರೆಸ್, ಜೆನ್ಸಿಂಗ್ ಅಂತ ಕರೀತಾರೆ ಅಂತ ಕಾಣ್ತಾರಲ್ಲ ಸರ್, ಅದು ಈಗಿನ ಒಂದು ಮಕ್ಕಳ ಮನಸ್ಥಿತಿ. ಯಾಕಂತ ಹೇಳಿದ್ರೆ, ಸಾಧಾರಣ 2000 ನಂತರ ಹುಟ್ಟಿದ ಒಂದು ಜನರೇಷನ್ ಇದು. ಮೊಬೈಲ್ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಆದಿ ಅಂತ ಇಲ್ಲ. ತಂದೆಯು ಬೇಡ, ತಾಯಿ ಬೇಡ, ಸ್ನೇಹಿತರು ಬೇಡ, ಯಾರು ಬೇಡ. ಮೊಬೈಲ್ ಕಸಿಲಿಕ್ಕೆ ಹೋದ್ರೆ ಪೆಟ್ಟು ವಾಪಸ್. ತಂದೆ ಆದ್ರೂ ಹೊಡಿತಾರೆ, ತಾಯಿ ಆದ್ರೂ ಹೊಡಿತಾರೆ. ಸೊ ಇಂಥ ಒಂದು ಹಲವಾರು ಕಾರಣಗಳಿಂದ ಇತ್ತೀಚಿನ ದಿವಸಗಳಲ್ಲಿ ಈ ಮಾನಸಿಕ ಒಂದು ರೋಗ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ಪಿ ಭಂಡಾರಿ ಸರ್ ಹೇಳಿದ ಹಾಗೆ ಮಾನಸಿಕ ಕಾಯಿಲೆ ಅನ್ನುವಂಥದ್ದು ನಮ್ಮ ದೈಹಿಕ ಸಮಸ್ಯೆಗಳ ಹಾಗೆ ಒಂದು ಕಾಯಿಲೆ ಅಷ್ಟೇ. ಅದನ್ನ ನಾವು ಒಂದು ಟ್ಯಾಬು ಆಗಿ ಅದನ್ನ ಒಂದು ಅವ್ರ ನಂತರ ದೂರ ಇಡುವಂತದ್ದನ್ನ ಮಾಡೋದ್ರಿಂದ ಅವರ ಕಾಯಿಲೆ ಹೆಚ್ಚಾಗುತ್ತೆ ಬಿಟ್ಟರೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಈ ANMs, auxiliary nurse midwifery ಅಂತ ಏನಿದ್ರು ಮೊದಲು ಮನೆ ಮನೆಗೆ ಬರ್ತಾ ಇದ್ರು. ಈಗ ಅವರ ಹೆಚ್ಚಿನ ಜವಾಬ್ದಾರಿಗಳನ್ನ ಆಶಾ ಕಾರ್ಯಕರ್ತರೇ ವಹಿಸ್ಕೊಂಡಿದ್ದಾರೆ. ಆರೋಗ್ಯ ಇಲಾಖೆಯ ಎಲ್ಲ ಕಾರ್ಯಕ್ರಮಗಳು ಜನಮನಕ್ಕೆ ಮನೆ ಮನೆಗೆ ತಲುಪುವಂತ ಕಾರ್ಯವನ್ನು ಮಾಡ್ತಿರುವಂತವರು ಈಗ ಕಡಿಮೆ ಸಂಬಳದಲ್ಲಿ ನಮ್ಮ ಆರೋಗ್ಯ ಆಶಾ ಕಾರ್ಯಕರ್ತರೇ. ಸೊ ಈ ನಿಟ್ಟಿನಲ್ಲಿ ಇವತ್ತು ಒಳ್ಳೆ ಒಂದು ಡಿಸಿಷನ್ ತಗೊಂಡಿದ್ದಾರೆ molahalli dinesh hegde ಅವರು.
ಈಗ ಆಶಾ ಕಾರ್ಯಕರ್ತರು ನೀವೆಲ್ಲ ಇರ್ತೀರಿ, ನೀವು ಹಳ್ಳಿಯಲ್ಲಿ ಜನರ ಮನೆಗೆ ಹೋಗಿ ಅವರ ಹತ್ತಿರದಲ್ಲಿ ನೀವು ತಿಳಿಯುವವರು ನೀವು. ಈ ಆಪ್ತ ಸಮಾಲೋಚನಾ ಕೇಂದ್ರ ನಮ್ಮಲ್ಲಿಯೇ ಇರುವುದರಿಂದ ತಾವು ತಿಳಿದ ಯಾರೇ ಒಂದು ಮಕ್ಕಳ ಅಥವಾ ಪೇರೆಂಟ್ಸ್ ಅಥವಾ ಹಿರಿಯರು ಯಾರೇ ಇದ್ರು ಅವರನ್ನ ಇಲ್ಲಿ ಕರೆದುಕೊಂಡು ಬಂದ್ರೆ ಪ್ರತಿ ಶನಿವಾರ ಗಿರೀಶ್ರು ಅವೈಲಬಲ್ ಇರ್ತಾರೆ. ಅವರ ಒಂದು ಸಮಾಲೋಚನೆಯಿಂದ ಅವರು ಖಂಡಿತ ಸರಿಯಾಗ್ತಾರೆ. ಈ ಒಂದು ಆಪ್ತ ಸಮಾಲೋಚನಾ ಕೇಂದ್ರ ಇನ್ನೂ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಪರಿಸರದ ಅನೇಕರಿಗೆ ಇದರಿಂದ ಉಪಯೋಗವಾಗಲಿ ಅಂತ ಹಾರೈಸ್ತಾ
ಇವತ್ತು ದಿನೇಶ್ ಹೆಗ್ಡೆ ಅವರು ಮಾಡ್ತಾ ಇರುವಂತ ಈ ಕಾರ್ಯಕ್ರಮ, ಯಾಕೆಂದ್ರೆ ಈ ನಮ್ಮ ಗ್ರಾಮೀಣ ಭಾಗದಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೆದಾಗ ಪ್ರತಿಯೊಂದು ಮಗು ಕೂಡ ಸದೃಢವಾಗ್ತದೆ. ಯಾಕೆಂದ್ರೆ ಮಾನಸಿಕ ಖಿನ್ನತೆ ಎನ್ನುವುದು ಖಾಲಿ ಹುಚ್ಚು ಮಾತ್ರವಲ್ಲ, ಬಹಳಷ್ಟು ಪ್ರಮಾಣದಲ್ಲಿ ಇರ್ತದೆ. ಅದಕ್ಕೋಸ್ಕರ ಇಂಥ ಒಂದು ಆಪ್ತ ಸಮಾಲೋಚನಾ ಕೇಂದ್ರ ನಮ್ಮ ಈ ಗ್ರಾಮದಲ್ಲಿಯೇ, ನಮ್ಮ ಹತ್ತಿರದಲ್ಲಿಯೇ ಇವತ್ತು ದಿನೇಶ್ ಹೆಗ್ಡೆ ಅವರು ತಮ್ಮ ಸಮಾಜ ಸೇವೆಯಲ್ಲಿ ಇದನ್ನು ಕೂಡ ಒಂದು ತೊಡಗಿಸಿಕೊಂಡಿದ್ದಾರೆ. ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬಂದು ಉಪಯೋಗಿಸಿಕೊಳ್ಳುವುದರ ಜೊತೆಯಲ್ಲಿ ಇನ್ನೊಬ್ಬರಿಗೂ ಕೂಡ ಇದರ ಒಂದು ಮಾಹಿತಿಯನ್ನು ನೀಡಿ ಎಲ್ಲರನ್ನು ಈ ಮಾನಸಿಕ ಗೊಂದಲದಿಂದ ಮುಕ್ತರಾಗಿಸಬೇಕಾಗಿರುವುದು ದಿನೇಶ್ ಹೆಗ್ಡೆ ಅವರು ನಡೆಸಿದಂತ ಕಾರ್ಯಕ್ರಮವನ್ನು ನಾವೆಲ್ಲರೂ ಅದನ್ನು ಬೇರೆಯವರಿಗೆ ಸದುಪಯೋಗ ಪಡಿಸಲು
ಆಶಾ ಕಾರ್ಯಕರ್ತರು ಸಣ್ಣ ವೇತನವನ್ನು ಪಡೆದುಕೊಂಡು ಹೆಚ್ಚಿನ ಕೆಲಸವನ್ನು ಮಾಡುವುದಿದ್ರೆ ಅವರು ನಮ್ಮ ಆಶಾ ಕಾರ್ಯಕರ್ತೆಯರು. ಆಶಾ ಕಾರ್ಯಕರ್ತರು ಪ್ರತಿ ಹಳ್ಳಿಗಳಲ್ಲಿ ಮನೆ ಮನೆಗೆ ಹೋಗಿ ಕೆಲಸವನ್ನು ಮಾಡುವಂತ ಆಶಾ ಕಾರ್ಯಕರ್ತರು. ಆದ್ರಿಂದ ಅವರನ್ನು ಕರೆಸಿ ಇಂಥ ಒಂದು ನಮ್ಮ ಆಪ್ತ ಸಮಾಲೋಚನಾ ಕೇಂದ್ರದ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಅವರು ಸೂಕ್ತ ಅಂತ ಹೇಳಿ ಅನಿಸಿಕೊಂಡು, ನಾನು ಬೇರೆ ಯಾವುದು ನಮ್ಮ ಗ್ರಾಮಸ್ಥರಿಗಾಗ್ಲಿ ಯಾರಿಗೂ ನಾನು ಕರೀಲಿಲ್ಲ ಇಲ್ಲಿ. ಆದ್ರೆ ಜನ ಸೇರಿಸ್ಕೊಂಡು ಪ್ರಚಾರ ತಗೊಳ್ಳೋದಕ್ಕಿಂತ ನಿಮ್ಮ ಮುಖಾಂತರ ಇದು ನಿಜವಾದ ಯಾರು ಫಲಾನುಭವಿಗಳಿದ್ದಾರೆ ಅವರಿಗೆ ಸಿಗಲಿ ಅಂತ ಹೇಳಿ ನಾನು ಅನ್ಸ್ಕೊಂಡು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಖಂಡಿತವಾಗಿ ಜಯರತ್ನ ಟ್ರಸ್ಟ್ ನ ಮೂಲಕ ನಾವು ವಿದ್ಯಾರ್ಥಿಗಳಿರ್ಬೋದು, ವಿದ್ಯಾರ್ಥಿ ವೇತನ ಇರ್ಬೋದು, ಅಶಕ್ತರಿಗೆ ಶಕ್ತಿಯನ್ನು ಕೊಡುವಂತ ಕೆಲಸ ಇರ್ಬೋದು, ಹಾಗೆ ಆರೋಗ್ಯದಲ್ಲಿ ಸಮಸ್ಯೆ ಇದ್ದವರಿಗೆ, ಹಾಗೆ ಇದರ ಮಾನಸಿಕ ತೊಂದರೆ ಇದ್ದವರಿಗೆ, ವಿಶೇಷವಾಗಿ ಮೊಬೈಲ್ ಅಡಿಕ್ಷನ್ ನಿಂದ ಎಷ್ಟೋ ವಿದ್ಯಾರ್ಥಿಗಳು ಅವರ ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡು ಬಹಳಷ್ಟು ಬಳಲ್ತಾ ಇದ್ದಾರೆ. ಅಂತ ಒಂದು ಮೊಬೈಲ್ ಅಡಿಕ್ಷನ್ ಬಗ್ಗೆ ಡಾಕ್ಟರ್ PV Bhandari ಅವರು ಕಳೆದ ಬಾರಿ ಬಿದ್ಕಲ್ಕಟ್ಟೆಯಲ್ಲಿ ಪೇರೆಂಟ್ಸ್ ಮತ್ತು ಮಕ್ಕಳ ಸಮಾವೇಶದಲ್ಲಿ 1 ಗಂಟೆ ಮಾತಾಡಿದ್ರು. ಬಹಳಷ್ಟು ಚೆನ್ನಾಗಿ ಅದ್ರ ಬಗ್ಗೆ ಹೇಳಿದ್ದಾರೆ. ಖಂಡಿತವಾಗಿ ಅವರ ಇವತ್ತು ಕೂಡ ಹಾಗೆ ಬಹಳಷ್ಟು ವಿಸ್ತಾರವಾಗಿ ಅಂತ ಒಂದು ಪ್ರವಚನವನ್ನು ಕೊಟ್ಟಿದ್ದಾರೆ. ಖಂಡಿತ ಅದನ್ನು ನಾವು ಎಲ್ಲರೂ ಬೇರೆಯವರಿಗೆ ತಿಳಿ ಹೇಳಿಕೆ ಮಾಡಿ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಹಾಗೆ ನಮ್ಮ ಆಪ್ತ ಸಮಾಲೋಚನೆ ಕೇಂದ್ರ ಅಂತ ಹೇಳುವಂತದ್ದು ಪ್ರತಿ ಶನಿವಾರ ನಿಜವಾದ ಫಲಾನುಭವಿಗಳಿದ್ದಾರೆ ಅವರಿಗೆ ತಲುಪಬೇಕು ಅಂತ ಹೇಳುವ ಉದ್ದೇಶದಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಖಂಡಿತವಾಗಿ ಗಿರೀಶ್ರಿಗೂ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಹೇಳ್ತಾ, ಹಾಗೆ ನಮ್ಮ ಡಾಕ್ಟರ್ PV Bhandari ಅವರಿಗೆ ನಾನು ಎಷ್ಟು ಹೇಳಿದ್ರು ಸಾಲದು, ಅವರಿಗೆ ನಮ್ಮ ಇಲ್ಲಿಗೆ ಇಷ್ಟು ದೂರಕ್ಕೆ ಬಂದು ನಮ್ಗೆ ಒಂದು ಸೂಕ್ತ ಸಲಹೆ ಸೂಚನೆಯನ್ನು ಕೊಟ್ಟಿದ್ದಕ್ಕೆ ಖಂಡಿತವಾಗಿ ಅವರಿಗೆ ಕೃತಜ್ಞತೆಯನ್ನು ಹೇಳ್ತೇನೆ ಸರ್.